ಒಳ್ಳೆ ಕೆಲಸ ಮಾಡೋರಿಗೆ ಅವಮಾನ ತಪ್ಪಿದ್ದಲ್ಲ. ಮೊದಲಿಗೆ ಅವಮಾನನೇ ಬರುತ್ತೆ, ಅದಾದ್ಮೇಲೆ ಪ್ರಶಸ್ತಿ ಸಿಗುತ್ತೆ. ಯಾರೇ ನಮ್ಮ ಬಗ್ಗೆ ಮಾತಾಡ್ಲಿ, ಏನೇ ಮಾತಾಡ್ಲಿ, ಅದು ನಮ್ಗೆ ಆಶೀರ್ವಾದ ಅನ್ಕೋಬೇಕು. ನಮ್ ಬಗ್ಗೆ ನಾಲ್ಕು ಜನ ಮಾತಾಡೋರು ಇರ್ಬೇಕು. ಇಲ್ಲಾಂದ್ರೆ ನಾವು ಈ ಭೂಮಿ ಮೇಲೆ ಜೀವಂತವಾಗಿ ಇದೀವಂತ ಯಾರಿಗ್ ಗೊತ್ತಾಗತ್ತೆ, ಹೆಂಗ್ ಗೊತ್ತಾಗತ್ತೆ? ಅವ್ರು ಮಾತಾಡಿದ್ರೇನೆ ಇನ್ನೂ ನಾಲ್ಕು ಜನಕ್ಕೆ ನಮ್ ಬಗ್ಗೆ ಗೊತ್ತಾಗೋದು. ನಾವು ಬೆಳೆಯೋದಕ್ಕೆ ಆಸ್ಕಾರ ಅವರೇ ಮಾಡ್ಕೊಡ್ತಿದ್ದಾರೆ. ಪಾಸಿಟಿವ್ ಆಗಿ ನಮ್ ಬಗ್ಗೆ ಮಾತಾಡೋರ್ಗೆ ನಿಜವಾಗ್ಲೂ ಸದಾ ಚಿರಋಣಿಯಾಗಿರ್ತೀವಿ. ನೆಗೆಟಿವ್ ಆಗಿ ನಮ್ ಬಗ್ಗೆ ಮಾತಾಡೋರ್ಗೆ ಅವ್ರಿಗೂ ಚಿರಋಣಿಯಾಗಿರ್ತೀವಿ. ಯಾಕಂದ್ರೆ ನಮ್ ಬಗ್ಗೆ ಅವರೇ ನಾಲ್ಕು ಜನ ಹತ್ರ ಮಾತಾಡ್ತಿದ್ದಾರೆ, ಅವರೇ ನಮ್ ಬಗ್ಗೆ ನಾಲ್ಕು ಜನ ಹತ್ರ ಹೋಗಿ ಕುತೂಹಲ ಕ್ರಿಯೇಟ್ ಮಾಡ್ತಿದ್ದಾರೆ, ಇವ್ರು ಈ ತರ ಮಾಡ್ತಿದ್ದಾರೆ ಅಂತ. ಅವರು ಕೂಡ ನಮ್ ಬಗ್ಗೆ ತಿಳ್ಕೊಳೋದಕ್ಕೆ ಪ್ರಯತ್ನ ಪಡ್ತಾರೆ. ಅವಾಗ ಗೊತ್ತಾಗತ್ತೆ ನಮ್ಮ ಕ್ಯಾರೆಕ್ಟರ್ ಏನು, ನಾವು ಮಾಡ್ತಿರುವಂತಹ ಕೆಲಸ ಏನಂತ. ಸೊ ನೆಗೆಟಿವ್ ಆಗಿ ಮಾತಾಡೋರ್ಗೆ ಸದಾ ಚಿರ ಋಣಿಯಾಗಿರ್ತೀವಿ. ನೀವು ಮಾತಾಡ್ಲೇಬೇಕು, ನೀವು ಉರ್ಕೊಂತಾ ಇರ್ಬೇಕು, ನಾವು ಬೆಳೀತಾ ಇರ್ಬೇಕು, ನಿಮ್ಮ ಆಶೀರ್ವಾದ ಯಾವತ್ತಿಗೂ ನಮ್ಮ ಮೇಲೆ ಇರ್ಬೇಕು. ತಲೆ ಕೆಡಿಸ್ಕೋಬಾರ್ದು ಯಾರೂ ಸರಿ. ನೆಗೆಟಿವ್ ಪೀಪಲ್ಸೇ ನಮ್ಮನ್ನ ಬಂದು ಮುಂದೆ ಹೋಗುವಂತ ಪ್ರೋತ್ಸಾಹ ಕೊಟ್ಟು ಕಲಿಸ್ತಿರೋದು. ಅವ್ರಿಲ್ಲ ಅಂದ್ರೆ ನಾವು ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಖಂಡಿತ ಪಾಸಿಟಿವ್ ಆಗಿ ನಮ್ಮ ಬಗ್ಗೆ ಮಾತಾಡೋರು ಇದ್ದಾರೆ. ಅದರಿಂದ ನಮಗೂ ಒಂದು ಧೈರ್ಯ ಇದೆ. ನಾವು ಮಾಡ್ತಾ ಇರುವಂತಹ ಕೆಲಸದ ಮೇಲೆ ನಮಗೂ ಒಂದು ನಂಬಿಕೆ ಇದೆ ಅಂತ ನಾವು ಮುಂದೆ ಹೋಗ್ತಿರ್ಬೇಕು. ಖಂಡಿತ ನಾವು ಒಳ್ಳೆ ಕೆಲಸ ಮಾಡ್ತಿದ್ರೆ ಆ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ನಾವು ಮಾಡ್ತಾ ಇರುವಂತಹ ಕೆಲಸ ಒಳ್ಳೆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಯಾವುದೇ ಕಾರಣಕ್ಕೂ ನಿಲ್ಸೋದಕ್ಕೆ ಹೋಗ್ಬಾರ್ದು. ನಮ್ಮ ವಿಡಿಯೋ ನಿಮ್ ಫ್ರೆಂಡ್ಸ್ಗೆ ಯಾರಿಗಾದ್ರೂ ಯೂಸ್ಫುಲ್ ಆಗಿರುತ್ತಂದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮತ್ತೆ ನಮ್ಮ ವಿಡಿಯೋಸ್, ನಾನು ಪೋಸ್ಟ್ ಮಾಡ್ತಾ ಇರುವಂತಹ ವಿಡಿಯೋಸ್ ನೋಟಿಫಿಕೇಶನ್ ಅಲ್ಲಿ ನಿಮ್ಗೆ ಬರ್ಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಅವಾಗಲೇ ನಿಮ್ಗೆ ನೋಟಿಫಿಕೇಶನ್ ಅಲ್ಲಿ ನಮ್ಮ ವಿಡಿಯೋಸ್ ಬರ್ತಾ ಇರುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಭಾರತ್, ಜೈ ಯೂತ್ ಪವರ್. ಮತ್ತೆ ಸಿಗೋಣ.